ಕ್ರಿಸ್ತಶಕ ಮೂರನೇ ಶತಮಾನದಲ್ಲಿ ಲಿಸಿಯಾದ ಪತಾರ ಎಂಬ ಪಟ್ಟಣದಲ್ಲಿ ಥಿಯೋಫಿನೆಸ್ ಮತ್ತು ನೋನಾ ಎಂಬ ದಂಪತಿಗಳಿದ್ದರು. ಅವರು ದೈವ ಭಯಭಕ್ತಿಯುಳ್ಳ ದಂಪತಿಗಳು. ಅವರು ಬಹಳ ಐಶ್ವರ್ಯವಂತರು. ಅವರಿಗೆ ವಿವಾಹವಾಗಿ ಮೂವತ್ತು ವರ್ಷಗಳ ತನಕ ಮಕ್ಕಳಿರಲಿಲ್ಲ. ಆದರೂ ಅವರು ದೇವರಿಗೆ ಭಯಭಕ್ತಿಯಿಂದ ಜೀವಿಸುತ್ತಿದ್ದರು. ದೇವರನ್ನು ಕುರಿತು ಎಂದೂ ಅಪನಂಬಿಕೆ ಪಡಲಿಲ್ಲ. ಸಭೆಗೆ ತಪ್ಪದೇ ಹೋಗುತ್ತಿದ್ದರು. ಅವರ ಎಡಬಿಡದ ಪ್ರಾರ್ಥನೆ ನಿಮಿತ್ತವಾಗಿ ದೇವರು ಅವರನ್ನು ಕರುಣಿಸಿ ಕ್ರಿಸ್ತಶಕ ಇನ್ನೂರ ಎಪ್ಪತ್ತರಲ್ಲಿ ಅವರಿಗೆ ಒಂದು ಗಂಡು ಮಗುವನ್ನು ಕೊಟ್ಟನು. ಚಿಕ್ಕ ವಯಸ್ಸಿನಿಂದ ಆ ಹುಡುಗನು ದೇವರ ಭಯಭಕ್ತಿಯಲ್ಲಿಯೂ ದೇವರ ವಾಕ್ಯದಲ್ಲಿಯೂ ಬೆಳೆಸಲ್ಪಟ್ಟನು. ತನ್ನ ತಂದೆ ತಾಯಿಯಂತೆ ಆತನು ಸಭೆಗೆ ತಪ್ಪದೇ ಹೋಗುತ್ತಿದ್ದನು. ಆ ಹುಡುಗನ ತಂದೆ ತಾಯಿಯ ಆಸೆ, ನನ್ನ ಮಗನು ಕರ್ತನಾದ ಯೇಸುಕ್ರಿಸ್ತನಂತೆ ಜೀವಿಸಬೇಕು ಎಂಬುದೇ. ಆ ಹುಡುಗನು ಬೆಳೆದು ಯೌವನಸ್ಥನಾದಾಗ ತಾನು ಪರಿಶುದ್ಧವಾಗಿ ಜೀವಿಸಬೇಕೆಂದು ದೇವರ ಪರಿಶುದ್ಧ ಮಾರ್ಗದಲ್ಲಿ ನಡೆದನು. ಮತ್ತು ಆ ಯೌವನಸ್ಥನು ಯೇಸುಸ್ವಾಮಿ ಹೇಗೆ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತಾ ತಿರುಗಾಡುತ್ತಿದ್ದನು ಎಂಬ ವಾಕ್ಯಕ್ಕನುಸಾರವಾಗಿ ನಾನು ಸಹ ಎಲ್ಲರಿಗೂ ಸಹಾಯ ಮಾಡಬೇಕೆಂದು ಬಡವರಿಗೆ, ಕಷ್ಟದಲ್ಲಿರುವವರಿಗೆ ಆತನು ಬಹಳವಾಗಿ ಸಹಾಯ ಮಾಡುತ್ತಿದ್ದನು. ಆತನು ಇನ್ನೂ ಯೌವನಸ್ಥನಾಗಿರುವಾಗ ಆತನ ಕಾಲದಲ್ಲಿ ಅವರ ದೇಶದಲ್ಲಿ ಒಂದು ದೊಡ್ಡ ಸಾಂಕ್ರಾಮಿಕ ವ್ಯಾಧಿ ಎಂಬುದು ಹರಡಿತು. ಆ ಸಾಂಕ್ರಾಮಿಕ ವ್ಯಾಧಿಯಲ್ಲಿ ಅವರ ತಂದೆ ತಾಯಿ ಇಬ್ಬರು ತೀರಿ ಹೋದರು. ಈ ಘಟನೆ ಆತನ ಜೀವಿತಕ್ಕೆ ಬಹಳ ದುಃಖವನ್ನು ತಂದಿತ್ತು. ನಂತರ ಆತನು ತನ್ನನ್ನು ದೇವರ ಸೇವೆಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ಮಿರ್ರಾ ಎಂಬ ಸ್ಥಳದಲ್ಲಿ ಒಂದು ಸಭೆಯಲ್ಲಿ ಬಿಷಪ್ ಆಗಿ ಸೇವೆ ಮಾಡಿದರು. ನಾನು ಹೇಳುತ್ತಿರುವ ಈ ವ್ಯಕ್ತಿ ಯಾರೂ ಅಲ್ಲ, ಸ್ಯಾಂಟಾ ಅಥವಾ ಸ್ಯಾಂಟಾ ಕ್ಲಾಸ್ ಅಥವಾ ಕ್ರಿಸ್ಮಸ್ ತಾತ ಎಂದು ಪ್ರಸಿದ್ಧವಾಗಿ ಕರೆಯಲ್ಪಡುವ ಸೇಂಟ್ ನಿಕೋಲಸ್ ರವರು. ಈ ಸೇಂಟ್ ನಿಕೋಲಸ್ ರವರ ವಿಷಯವಾಗಿ ಅನೇಕ ವಿಷಯಗಳನ್ನು ಹೇಳಬಹುದು. ಚರಿತ್ರೆ ಹೇಳುತ್ತದೆ ಅವರು ಬಹಳ ಐಶ್ವರ್ಯವಂತರು ಎಂಬುದಾಗಿ. ಅವರು ತಮಗಿದ್ದ ಆಸ್ತಿಯನ್ನೆಲ್ಲ ಮಾರಿ ಎಲ್ಲವನ್ನು ಬಡವರಿಗೆ ಕೊಟ್ಟು ಬಿಟ್ಟರೆಂದು. ಅವರು ಬಡವರಿಗೆ, ಕಷ್ಟದಲ್ಲಿರುವವರಿಗೆ, ತಂದೆ ತಾಯಿ ಇಲ್ಲದಂಥ ಮಕ್ಕಳಿಗೆ ಬಹಳವಾಗಿ ಸಹಾಯ ಮಾಡುತ್ತಿದ್ದರು. ಬಹಳವಾಗಿ ಮಕ್ಕಳಿಗೆ ಗಿಫ್ಟ್ಗಳನ್ನು ಕೊಡುತ್ತಿದ್ದರು. ಸೆಂಟ್ ನಿಕೋಲಸ್ ರವರ ಆಸೆ ನಾನು ಯೇಸು ಕ್ರಿಸ್ತನ ಹಾಗೆ ಜೀವಿಸಬೇಕೆಂಬುದು. ಮತ್ತಾಯನ ಸುವಾರ್ತೆ ಆರನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳಿದ ಮಾತು, ನೀನಾದರೆ ಧರ್ಮ ಕೊಡುವಾಗ ನೀನು ಧರ್ಮ ಕೊಟ್ಟದ್ದು ಅಂತರಂಗವಾಗುವ ಹಾಗೆ ನಿನ್ನ ಬಲಗೈ ಮಾಡಿದ್ದು ನಿನ್ನ ಎಡಗೈಗೆ ತಿಳಿಯದಿರಲಿ ಎಂಬ ಈ ಮಾತು ಅವರನ್ನು ಬಹಳವಾಗಿ ಪ್ರೇರೇಪಿಸಿತು. ಆದ್ದರಿಂದ ಅವರು ಸಹಾಯ ಮಾಡುವಾಗ ಯಾರಿಗೂ ತಿಳಿಯದಂತೆ ಬಹಳ ರಹಸ್ಯವಾಗಿ ಜನರಿಗೆ ಸಹಾಯ ಮಾಡುತ್ತಿದ್ದರು. ಅವರು ಸೇವೆ ಮಾಡುತ್ತಿದ್ದ ಸಭೆಗೆ ಬರುವ ಜನರನ್ನು ಸಂಧಿಸಿ ಅವರ ಪ್ರಾರ್ಥನಾ ಕೋರಿಕೆಗಳನ್ನು ಕೇಳಿ ಅವರಿಗೆ ತಿಳಿಯದ ಹಾಗೆ ಅವರಿಗೆ ರಹಸ್ಯವಾಗಿ ಸಹಾಯ ಮಾಡುತ್ತಿದ್ದರು. ಚರಿತ್ರೆ ಹೇಳುತ್ತದೆ, ಅವರಿದ್ದ ಊರಲ್ಲಿ ಒಬ್ಬ ವ್ಯಕ್ತಿಗೆ ಮೂರು ಹೆಣ್ಣು ಮಕ್ಕಳು ಇದ್ದರು. ಆ ಮೂರು ಹೆಣ್ಣು ಮಕ್ಕಳಿಗೆ ಮದುವೆಯ ವಯಸ್ಸಾದರೂ ಮದುವೆ ಮಾಡಿಕೊಳ್ಳಲು ಆ ವ್ಯಕ್ತಿಗೆ ಆಗಲಿಲ್ಲ. ಈ ವಿಷಯವನ್ನು ತಿಳಿದ ಸೆಂಟ್ ನಿಕೋಲಸ್ ರವರು ಆ ವ್ಯಕ್ತಿಗೆ ತಿಳಿಯದೆ ಆ ವ್ಯಕ್ತಿಯ ಮೂರು ಹೆಣ್ಣು ಮಕ್ಕಳಿಗೂ ಮದುವೆಗೆ ಬೇಕಾದ ಹಣವನ್ನು ಆ ವ್ಯಕ್ತಿಗೆ ಗೊತ್ತಿಲ್ಲದೆ ಹೊಗೆಗೂಡಿನ ಮೂಲಕವಾಗಿ ಹಾಕಿ ಸಹಾಯ ಮಾಡಿದರು. ನಾಲ್ಕನೇ ಶತಮಾನದಲ್ಲಿ ಕ್ರಿಸ್ತಶಕ ಮುನ್ನೂರ ನಲವತ್ಮೂರು ಡಿಸೆಂಬರ್ ಆರರಂದು ಸೆಂಟ್ ನಿಕೋಲಸ್ ರವರು ಈ ಲೋಕದ ಯಾತ್ರೆಯನ್ನು ಮುಗಿಸಿ ದೇವರ ರಾಜ್ಯಕ್ಕೆ ಹೋದರು. ಸಭೆಯ ಚರಿತ್ರೆಯನ್ನು ಓದುವಾಗ ಕೆಲವರು ಸೇಂಟ್ ವೆನರೇಷನ್ ಅಂದರೆ ಸಂತರ ಪೂಜೆ ಅಥವಾ ಸಂತರನ್ನು ಗೌರವಿಸುವುದು ಎಂಬುದಾಗಿ ತಂದರು. ಇದು ದೇವರ ವಾಕ್ಯಕ್ಕೆ ವಿರುದ್ಧವಾದದ್ದು. ಆದ ಕಾರಣ ಡಿಸೆಂಬರ್ ಆರರಂದು ಸೇಂಟ್ ನಿಕೋಲಸ್ ಡೇ ಎಂಬುದಾಗಿ ಆಚರಿಸುತ್ತಾರೆ. ಈ ಸಮಯದಲ್ಲಿ ನಾವು ನಮ್ಮ ಕ್ರೈಸ್ತಿಯ ಪ್ರಪಂಚವನ್ನು ಕುರಿತು ಯೋಚಿಸೋಣ. ಸೇಂಟ್ ನಿಕೋಲಸ್ ರವರು ತನ್ನನ್ನು ಮರೆ ಮಾಡಿಕೊಂಡು ಯೇಸು ಕ್ರಿಸ್ತನನ್ನು ಲೋಕಕ್ಕೆ ತೋರಿಸಬೇಕೆಂದು ಜೀವಿಸಿದರು. ಆದರೆ ದುಃಖಕರವಾದ ವಿಷಯ ಏನೆಂದರೆ, ಇವತ್ತು ಕ್ರಿಸ್ಮಸ್ ಅಂದರೆ ಜನರ ಮನಸ್ಸಿಗೆ ಮೊದಲು ಬರುವುದು ಯೇಸು ಕ್ರಿಸ್ತನಲ್ಲ, ಸ್ಯಾಂಟಾ ಕ್ಲಾಸ್. ಯೇಸು ಕ್ರಿಸ್ತನು ಇಲ್ಲದೆ ಬೇಕಾದರೂ ಕ್ರಿಸ್ಮಸ್ ಆಚರಿಸುತ್ತಾರೆ, ಆದರೆ ಸ್ಯಾಂಟಾ ಕ್ಲಾಸ್ ಇಲ್ಲದೆ ಕ್ರಿಸ್ಮಸ್ ಇಲ್ಲ. ಇದು ಇಂದಿನ ಕ್ರೈಸ್ತಿಯ ಪ್ರಪಂಚದ ಒಂದು ಪರಿಸ್ಥಿತಿ. ಸ್ಯಾಂಟಾ ಕ್ಲಾಸ್ ಇಲ್ಲದೆ ಕ್ರಿಸ್ಮಸ್ಸೇ ಇಲ್ಲ ಎಂಬ ಮನಸ್ಥಿತಿಗೆ ಕ್ರೈಸ್ತಿಯ ಪ್ರಪಂಚ ತಳ್ಳಲ್ಪಟ್ಟಿದೆ. ಇನ್ನೊಂದು ಕಡೆ ಸೆಂಟ್ ನಿಕೋಲಸ್ ರವರನ್ನು ಒಬ್ಬ ಜೋಕರ್ನಂತೆ ಮಾಡಿಬಿಟ್ಟಿದ್ದಾರೆ. ಸ್ಯಾಂಟಾ ಕ್ಲಾಸ್ ಅಂದರೆ ಏನೋ ಒಬ್ಬ ಕಾಮಿಡಿ ಮ್ಯಾನ್ ಹಾಗೆ ತೋರಿಸುತ್ತಾರೆ. ಒಂದು ವೇಳೆ ಇದನ್ನೆಲ್ಲ ಸೆಂಟ್ ನಿಕೋಲಸ್ ರವರು ನೋಡಿದ್ರೆ, ನಾನು ಈ ರೀತಿಯಾಗಿ ಜೀವಿಸಲಿಲ್ಲ, ನನ್ನ ಒಬ್ಬ ಜೋಕರಾಗಿ ಮಾಡಿಬಿಟ್ಟರಲ್ಲ ಎಂದು ದುಃಖ ಪಡಬಹುದು. ಸೆಂಟ್ ನಿಕೋಲಸ್ ಅವರು ಮಾರ್ಚ್ ತಿಂಗಳಲ್ಲಿ ಹುಟ್ಟಿದರೂ ಕೂಡ ಸೆಂಟ್ ನಿಕೋಲಸ್ ಡೇನ ಮಾರ್ಚ್ ತಿಂಗಳಲ್ಲಿ ನೇಮಿಸದೆ ಡಿಸೆಂಬರ್ ತಿಂಗಳಲ್ಲಿ ನೇಮಿಸಿದರು. ನಿಮಗೆ ಗೊತ್ತಾ ಏಕೆ ಎಂಬುದಾಗಿ? ಸೆಂಟ್ ನಿಕೋಲಸ್ ರವರು ಜನರಿಗೆ ಬಹಳವಾಗಿ ಗಿಫ್ಟ್ಗಳನ್ನು ಕೊಡುತ್ತಿದ್ದರು. ಯೇಸು ಕ್ರಿಸ್ತನು ಮಾನವ ಕುಲಕ್ಕೆ ಕೊಡಲ್ಪಟ್ಟ ಬಹಳ ದೊಡ್ಡ ಗಿಫ್ಟ್. ನಾವು ಸಹ ಸೇಂಟ್ ನಿಕೋಲಸ್ ರವರಂತೆ ಈ ಕ್ರಿಸ್ಮಸ್ ತಿಂಗಳಾದ ಡಿಸೆಂಬರ್ನಲ್ಲಿ ಯೇಸು ಕ್ರಿಸ್ತನನ್ನು ಅರಿಯದ ಜನರಿಗೆ ಯೇಸು ಕ್ರಿಸ್ತನನ್ನು ಗಿಫ್ಟ್ ಆಗಿ ಕೊಡಬೇಕೆಂಬ ಉದ್ದೇಶದಿಂದ ಸೇಂಟ್ ನಿಕೋಲಸ್ನಂತೆ ನಾವು ಸಹ ಯೇಸು ಕ್ರಿಸ್ತನ ಹಾಗೆ ಜೀವಿಸೋಣ. ಕ್ರಿಸ್ಮಸ್ನಲ್ಲಿ ಯೇಸು ಕ್ರಿಸ್ತನೇ ಪ್ರಾಮುಖ್ಯ ಹೊರತು ಸ್ಯಾಂಟಾ ಕ್ಲಾಸ್ ಅಲ್ಲ. ಯೇಸು ಕ್ರಿಸ್ತನೆಂಬ ಈ ದೊಡ್ಡ ಗಿಫ್ಟನ್ನು ಎಲ್ಲ ಜನರಿಗೂ ಕೊಡೋಣ.